ಒಂದೇ ದಿನದಲ್ಲಿ ಮೂರು ಅವತಾರದಲ್ಲಿ ಭಕ್ತರಿಗೆ ದರ್ಶನವನ್ನ ಕೊಡೋ ಈ ಹನುಮಂತನ ಬಗ್ಗೆ ನೀವು ಕೇಳಿದೀರಾ? ಮೂರು ಅವತಾರಗಳು ಮೂರು ಯುಗಗಳನ್ನು ಸೂಚಿಸುತ್ತೆ. ಬೆಳಗಿನ ಜಾವ ಹನುಮಾವತಾರ, ಮಧ್ಯಾಹ್ನ ಭೀಮನ ಅವತಾರ, ಮತ್ತೆ ಸಂಜೆ ಮಧ್ವಾವತಾರದ ಅಲಂಕಾರದಲ್ಲಿ ಹನುಮಂತ ಇಲ್ಲಿ ದರ್ಶನವನ್ನ ಕೊಡ್ತಾರೆ. ಈ ದೇವಸ್ಥಾನ ಇರೋದು ಹಾವೇರಿ ಜಿಲ್ಲೆಯ Kadaramandalagi ಅನ್ನೋ ಗ್ರಾಮದಲ್ಲಿ. ಅರ್ಜುನನ ಮೊಮ್ಮಗನಾದ ಜನಮೇಜಯ ಇದನ್ನ ಸ್ಥಾಪನೆ ಮಾಡಿದ್ದು ಅನ್ನೋ ನಂಬಿಕೆ ಇದೆ. ಮುಂದೆ ರಾಮಾನುಜಾಚಾರ್ಯರು ಶಿವನಿಂದ ವರ ಪಡೆದ ಸೂರ್ಯ ಸಾಲಿಗ್ರಾಮವನ್ನ ಈ ಹನುಮಂತನ ಎರಡೂ ಕಣ್ಣುಗಳಲ್ಲಿ ಅಳವಡಿಸ್ತಾರೆ. ಕಣ್ಣಿನ ಕಾಂತಿಗಳಿಂದಾನೇ ಈ ಹನುಮಂತನಿಗೆ ಕಾಂತೇಶ್ವರ ಅಂತ ಕರೆಯಲಾಗತ್ತೆ. ಒಮ್ಮೆ ಕನಕದಾಸರು ಶ್ರೀ ವೆಂಕಟೇಶ್ವರನ ದರ್ಶನ ಪಡೆಯೋಕೆ ಇದೇ ಊರಿನ ಮಾರ್ಗವಾಗಿ ಹೋಗಿಯೂ ಕೂಡ ಹನುಮಂತನ ದರ್ಶನವನ್ನ ಪಡೆದಿರಲ್ಲ. ಎಷ್ಟೇ ಪ್ರಯತ್ನ ಪಟ್ಟರೂ ಕನಕದಾಸರಿಗೆ ತಿರುಪತಿಯಲ್ಲಿ ವೆಂಕಟೇಶ್ವರನ ದರ್ಶನವೇ ಸಿಗೋದಿಲ್ವಂತೆ. ಆಗ ಸಾಕ್ಷಾತ್ ವೆಂಕಟೇಶ್ವರನೇ ಕನಕದಾಸರ ಕನಸಲ್ಲಿ ಬಂದು Kadaramandalagiಯ ಹನುಮಂತನನ್ನ ಪೂಜಿಸೋಕೆ ಹೇಳ್ತಾರಂತೆ. ಹಾಗಾಗಿ ಈ ಸ್ಥಳದಲ್ಲಿ ಹನುಮಂತನ ಜೊತೆ ತಿರುಪತಿಯ ಶ್ರೀ ವೆಂಕಟೇಶ್ವರ ಕೂಡ ನೆಲೆಸಿದ್ದಾರೆ ಅನ್ನೋ ನಂಬಿಕೆ ಇದೆ. ಈ ಹನುಮಂತನ ವಿಗ್ರಹವನ್ನ ನೀವು ಕಣ್ತುಂಬ್ಕೋತಾ ಇದ್ರೆ ಅವನ ಶಕ್ತಿ ಏನು ಅನ್ನೋದು ನಿಮಗೆ ಅರ್ಥ ಆಗತ್ತೆ. Kadaramandalagiಯ ಕಾಂತೇಶ, ಶಿಕಾರಿಪುರದ ಭ್ರಾಂತೇಶ ಮತ್ತೆ ಸಾತನೂರಿನ ಶಾಂತೇಶನ ದರ್ಶನವನ್ನ ಒಂದೇ ದಿನ ಪಡೆಯೋದ್ರಿಂದ ಕಾಶಿಯಾತ್ರೆಯಷ್ಟೇ ಪುಣ್ಯ ಸಿಗತ್ತೆ ಅನ್ನೋ ಪ್ರತೀತಿ ಕೂಡ ಇದೆ.